ಈ ವಿಜಯೋತ್ಸವ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಿನ್ಸ್ವಾಮಿ ಕ್ರೀಡಾಂಗಣದಲ್ಲಿ ಬಹಳ ದೊಡ್ಡ ದುರಂತ ನಡೆದಿದೆ ಜನ ತುಳಿತಕ್ಕೆ ಒಳಗಾಗಿ ೊಂದು ಜನರು ಮೃತಪಟ್ಟಿದ್ದಾರೆ ಮೂವತ್ಮೂರು ಜನರು ನೋವನ್ನು ನೋವಿಗೆ ಒಳಪಟ್ಟಿದ್ದಾರೆ ಇಂಜೂರ್ಡ್ ಮೂವತ್ಮೂರು ಜನ ನಾನು ಪೌರಿಂಗ್ ಹಾಸ್ಪಿಟಲ್ಗೆ ವೈದೇಹಿ ಮಲ್ಯ ಹಾಸ್ಪಿಟಲ್ಗೆ ಭೇಟಿ ಕೊಟ್ಟಿದ್ದೆ ಈ ಸಂಭ್ರಮ ಆಚರಣೆ ಮಾಡುವಾಗ ಇಂತಹ ಒಂದು ದುರಂತ ನಡಿಬಾರ್ದಾಗಿತ್ತು ಸರ್ಕಾರ ಇದಕ್ಕೋಸ್ಕರ ಬಹಳ ದುಃಖವನ್ನು ವ್ಯಕ್ತ ಮಾಡ್ತದೆ ಶಿಕ್ಷಕ ಮೀರಿ ಜನ ಅಭಿಮಾನಿಗಳು ಸೇರಿದರು ಎದುರುಗಡೆ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಜನ ಸೇರಿದ್ರು ವಿಧಾನಸೌಧದ ಮುಂದೆ ನಡೆದಂಥ ಸಮಾರಂಭದಲ್ಲಿ ಯಾವುದೇ ಅನಿರೀಕ್ಷಿತ ಘಟನೆ ನಡೆದಿಲ್ಲ ದುರಂತ ನಡೆದಿಲ್ಲ ಆದರೆ ಚಿನ್ಸ್ವಾಮಿ ಸ್ಟೇಡಿಯಂನಲ್ಲಿ ಈ ದುರಂತ ಆಗಿದೆ யாரும் கூட இதை கிரிக்கெட் அசோசியேஷன் அவர் நீரீட்சைல நான் கூட நிறைல காரண க்கப்பா அந்த கிரிக்கெட் ஸ்டேடியம் நூத்தை சாயிர ஜன கூத்துக்கள் தக்க ஆசன இரத்த ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಚಿನ್ಸ್ವಾಮಿ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಮೂವತ್ತೈದು ಆಸನಗಳಿರ್ತಕ್ಕಂಥ ಸ್ಟೇಡಿಯಂ ಅದು ಆದರೆ ಎರಡು ಮೂರು ಲಕ್ಷ ಜನ ಬಂದ್ಬಿಟ್ಟಿದ್ದಾರೆ ಎರಡು ಮೂರು ಲಕ್ಷ ಜನ ಬಂದಿದ್ದಾರೆ ಮತ್ತೆ ನಿನ್ನೆ ಮ್ಯಾಚ್ ನಡೆದಿರೋದು ಸಾಯಂಕಾಲ ನಮಗೆ ಬೆಳಿಗ್ಗೆ ಇದನ್ನು ಮಾಡಿರ್ತಕ್ಕಂಥದ್ದು ಕ್ರಿಕೆಟ್ ಕ್ರಿಕೆಟ್ ಅಸೋಸಿಯೇಷನ್ ಅವರು ಹಾಗಾಗಿ ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಇಷ್ಟು ಜನ ಬರ್ತಾರೆ ಅಂತ ನಿರೀಕ್ಷೆ ಮಾಡಿರಲಿಲ್ಲ ಸ್ಟೇಡಿಯಂನಲ್ಲಿ ಎಷ್ಟು ಕೆಪಾಸಿಟಿ ಇದೆ ಅಷ್ಟು ಜನ ಬರಬಹುದು ಅದಕ್ಕಿಂತ ಸ್ವಲ್ಪ ಜಾಸ್ತಿ ಜನ ಬರಬಹುದು ಅಂತ ನಿರೀಕ್ಷೆ ಇತ್ತು ನಾನು ಸತ್ತ ಕುಟುಂಬದ ವಾರಸುದಾರರಿಗೆ ಯಾಕಂದರೆ ವಿಶೇಷವಾಗಿ ಹೆಚ್ಚು ಜನ ಸತ್ತಿರೋರು ಎಲ್ಲ ಯುವಕರೇ ಯುವ ಯುವ ಜನಾಂಗದವ್ರೆ ಹೆಣ್ಮಕ್ಕಳು ಗಂಡು ಮಕ್ಕಳು ಎಲ್ಲ ಸತ್ತಿದ್ದಾರೆ ಹೆಣ್ಮಕ್ಳು ಸತ್ತಿದ್ದಾರೆ ಗಂಡು ಮಕ್ಕಳು ಸತ್ತಿದ್ದಾರೆ ಅವರ ಕುಟುಂಬದ ವಾರಸ್ದಾರರಿಗೆ ಸರ್ಕಾರ ಹತ್ತು ಲಕ್ಷ ರೂಪಾಯಿಗಳನ್ನು ಪರಿಹಾರವಾಗಿ ಕೊಡ್ತೀವಿ ಸುಮಾರು ಹನ್ನೊಂದು ಜನ ಸತ್ತಿದ್ದಾರೆ ಹನ್ನೊಂದು ಜನರಿಗೂ ಹತ್ತು ಹತ್ತು ಲಕ್ಷ ರೂಪಾಯಿಗಳನ್ನು ಪರಿಹಾರವಾಗಿ ಕೊಡ್ತೇವೆ ಮತ್ತೆ ಯಾರು ಗಾಯಗೊಂಡಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಉಚಿತವಾಗಿ ಚಿಕಿತ್ಸೆ ಕೊಡ್ತಕ್ಕಂಥದ್ದನ್ನು ನಾನು ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ ಖಾಸಗಿ ಆಸ್ಪತ್ರೆಯಲ್ಲಿ ಯಾರ್ಯಾರು ಚಿಕಿತ್ಸೆ ಪಡ್ಕೊಂಡಿದ್ದಾರೆ ಅವ್ರಿಗೂ ಕೂಡ ಚಿಕಿತ್ಸೆ ಖರ್ಚನ್ನು ಸರ್ಕಾರ ನಿರ್ಧರಿಸ್ತದೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಫ್ಕೋರ್ಸ್ ಬೌರಿಂಗ್ ಆಸ್ಪಿಟ್ಲಲ್ಲಿ ಫ್ರೀಯಾಗಿ

ಮಾಡಿ ಕೆಲವರು ಔಟ್ ಪೇಷಂಟ್ ಆಗಿ ಹೊಟ್ಟೋಗಿದ್ದಾರೆ ಚಿಕಿತ್ಸೆ ಪಡ್ಕೊಂಡು ಹೊರಟೋಗಿದ್ದಾರೆ ಅವರು ಸೇರ್ಸಿದ್ರೆ ನಲವತ್ತೇಳು ಜನ ಅವರೆಲ್ಲರೂ ಕೂಡ ಯಾರ್ಯಾರು ಇಂಜುರಿ ಆಗಿದೆ ಅವರೆಲ್ಲರೂ ಕೂಡ

ಬೇರೆ ರೀತಿ ಎಲ್ಲ ಸೌ ಟ್ರಾನ್ಸ್ಪೋರ್ಟೇಶನ್ ಮತ್ತೆ ಊಟದ ವ್ಯವಸ್ಥೆ ಎಲ್ಲ ಕೂಡ ಸರ್ಕಾರನೇ ಮಾಡಿಕೊಡ್ತದೆ ಇದು ಒಂದು ಅನಿರೀಕ್ಷಿತ ದುರಂತ ಯಾರು ಈ ಕಾಲ್ ತುಳಿತದಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಸರ್ಕಾರ ಪ್ರಾರ್ಥನೆ ಮಾಡ್ತದೆ ಅವರ ಕುಟುಂಬ ವರ್ಗದವರಿಗೆ ಬೇಕ ಭಾಳ ಜನ ಯುವ ಯುವಕ ಯುವತಿಯರು ಕೆಲವರು ವಿದ್ಯಾರ್ಥಿಗಳು ಕೂಡ ಇದ್ದಾರೆ ಸೊ ಅವರು ವಾರಸುದಾರರಿಗೆ ಅವ್ರ ಪೋಷಕರಿಗೆ ಅವರ ಸಾವಿನ ದುಃಖವನ್ನು ಬರೆಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ ಜೊತೆಗೆ ಒಂದು ಮ್ಯಾಜಿಸ್ಟ್ರಿಯಲ್ ಎನ್ಕ್ವರಿನೂ ಕೂಡ ಆರ್ಡರ್ ಮಾಡಿದ್ದೀನಿ ಹ್ಞೂ ಹೌದು ಜಿಲ್ಲಾಧಿಕಾರಿಯಿಂದ ವಿಚಾರಣೆ ಮಾಡಿಸ್ತೇನೆ ವಿಚಾರಣೆ ಮಾಡಿಸಿ ಯಾರು ತಪ್ಪಿಸ್ತಿದ್ದಾರೆ ಅವ್ರ ಮೇಲೆ ಕ್ರಮಾತ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇದು ಒಂದು ಅನಿರೀಕ್ಷಿತವಾದಂಥ ಬೆಳವಣಿಗೆ ಯಾರು ಕೂಡ ಇಷ್ಟೊಂದು ಜನ ಬರ್ತಾರೆ ಅಂತ ನಿರೀಕ್ಷೆ ಮಾಡಿರಲಿಲ್ಲ ಕ್ರಿಕೆಟ್ ಅಸೋಸಿಯೇಷನ್ ಅವರು ನಿರೀಕ್ಷೆ ಮಾಡಿರಲಿಲ್ಲ ನಾವು ನಿರೀಕ್ಷೆ ಮಾಡಿರಲಿಲ್ಲ ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ

ಏ ನಿ ನಿ ಸರಿಯೇ ಕೇಳಿಸ್ಕುತ್ತೆ ಇಲ್ಲವಲ್ಲ ಪರಿವೀಕ್ಷಿತವಾಗಿ ಜನ ಬಂದಿದ್ರು ಸರ್ ಇನ್ಕ್ಲೂಡಿಂಗ್ ದ ಕ್ಯಾಬಿನೆಟ್ मिनिस्टर ಫ್ರಮ್ ದ ಸೆಂಟ್ರಲ್ ಡಾಕ್ಯುಮೆಂಟ್ಸ್ ಆರ್ ಸೇಯಿಂಗ್ ದಟ್ ದ ಕಾಂಗ್ರೆಸ್ ಗವರ್ನಮೆಂಟ್ ಹಿಯರ್ ಇಸ್ ಬಿಜಿ ಇನ್ ಫೋಟೋ ಆಫ್ ದೇ ಫಾರ್ಗಾಟ್ ಟು ಡು ದೇರ್ ಡ್ಯೂಟಿ ಟುಡೇ ಇಸ್ ವಾಟ್ ದ ಯೂನಿಯನ್ ಮಿನಿಸ್ಟರ್ಸ್ ಆರ್ ಆಲ್ಸೋ ಟ್ರೀಟಿಂಗ್ ಸರ್ ನೋ ನೋ ಐ ಡೂ ನಾಟ್ ವಾಂಟ್ ಟು ಪ್ಲೇ politics ಹಿಯರ್ ಇನ್ ದಿಸ್ ಕೇಸ್ ಬಿಜಪಿ people ಆರ್ ಪ್ಲೇಯಿಂಗ್ politics ಐ ಡೂ ನಾಟ್ ವಾಂಟ್ ಟು ಪ್ಲೇ politics ದಟ್ ಇಸ್ ವೈ ಅನಿರೀಕ್ಷಿತವಾದಂಥ ಜನ ಬಂದಿದ್ದರೂ ಕೂಡ ನಾನು ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿಯನ್ನು ಮಾಡಿಸ್ತಾ ಇದ್ದೀನಿ ಯಾರು ತಪ್ಪು ತಪ್ಪಿತಸ್ಥ ಇದ್ದಾರೆ ಅದು ಭದ್ರತಾ ವೈಫಲ್ಯ ಇರ್ಬೋದು ಇನ್ಯಾವುದೇ ವೈಫಲ್ಯ ಇರ್ಬೋದು ಯಾವುದೇ ಇರ್ಬೋದು ಅವೆಲ್ಲಕ್ಕೂ ಕೂಡ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿಯನ್ನು ಮಾಡಿ because it's a national nice not no, I, I do not want to defend the incident. The tragedy happened, so happened. I do not want to defend the incident, the tragedy want to I I not want want to it was done and it was done and it was done See, control. let us see the outcome of the magisterial report. I will give 15 days' time. Sir, is there preliminary information? What exactly happened, happened during the stampede? So what created the chaos? Which no, gate See, it there are very small gates. Yes. I think, I hope that you have visited the. Yes, Stadium. There are small gates. The people entered the entered through the gates. Uh, they have broken the gates. Uh, they have broken the gates also. So stampede has taken place. Nobody has expected so much a crowd will come because. The capacity of the stadium is only 35,000 people. Only 35,000 seats are there. But 2 to 3 lakh people have come to participate in the celebration. So that is why. ಮೇಲ್ ಮೇಲ್ನೋಟಕ್ಕೆ ಹಂಗೆ ಅನಿಸುತ್ತೆ ಪ್ರೇಮ ಪೇಸಿ ಇಟ್ ಲುಕ್ಸ್ ಲೈಕ್ ದಟ್ ಇಟ್ ಡಜನ್ ಮೀನ್ ದಟ್ ನಾನು ಖಚಿತವಾಗಿ ಏನೂ ನಡೆದೇ ಇಲ್ಲ ಅಂತ ಏನು ಹೇಳಿಲ್ಲ ದಟ್ ಇಸ್ ವೈ ದಟ್ ಇಸ್ ವೈ ಆರ್ಡರ್ಡ್ ಮ್ಯಾಜಿಸ್ಟ್ರಿಯಲ್ ಟೈಮ್ Sir, rahul gandhi has tweeted. Your leader rahul gandhi has just tweeted sir every safety protocol for public event must be reviewed by the government and strictly enforced

ನಿಮ್ಗೆ ಯಾರು ಹೇಳಿದ್ರು ಡಿ ಸಿ ಹೇಳಿದ್ರೆ ಹಂಗೆ ನಿಮ್ಗೆ ಅಲ್ಲ ಮೈಸೂರು ಡಿ ಸಿ ಬೆಂಗಳೂರು ಡಿ ಸಿ ಹೇಳಿದ್ರೆ ಹಂಗೆ ನಿಮ್ಗೆ ಮತ್ತೆ ಯಾರು ಹೇಳಿದ್ರು ಮತ್ತೆ ಯಾರು ರೀ ಯಾರು ಹೇಳಿದ್ರಪ್ಪ ನಿಮಗೆ ನೀವು ಇನ್ಫಾರ್ಮೇಶನ್ ಎಲ್ಲಿಂದ ಬಂತಪ್ಪ ಯಾವ ಅಧಿಕಾರಿಗಳು ಕೂಡ ಹೇಳಿಲ್ಲ ಮಾಡಬೇಕು ಸಿ ಇಟ್ ಇಸ್ ಕ್ರಿಕೆಟ್ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ವಿಚ್ ಅರೇಂಜ್ ದಿ ಪ್ರೋಗ್ರಾಮ್ ಅಲ್ವಾ ನಮಗೇನು ಹೇಳಿಲ್ಲ ಅದನ್ನು ನಾವು ಮೈಸ್ ಇಲ್ಲಿ ಅರಮನೆಯಲ್ಲಿ ಅಂತ ವಿಧಾನಸೌಧ ಮುಂದ್ಗಡೆ ಮಾಡಿದ್ದು ಅಲ್ಲೇನಾರು ಆಗಿದ್ಯಾ ಇಲ್ಲ ಅಲ್ವಾ ಅಲ್ಲಿ ಐದು ನಿಮಿಷ ಸುಖಾಂತ್ಯವಾಗಿ ನಡೆದಿದೆ ಬಟ್ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ಆಗ್ತದೆ ಅಂತೇಳಿ ನಮಗೇನು ಗೊತ್ತಾಗಲಿಲ್ಲ ನಾನು ಹೋಗುವುದಿಲ್ಲ ಅಲ್ಲಿ ಅಲ್ಲೂ ಇದ್ರಲ್ಲಪ್ಪ ನೀವೆಲ್ಲೇನ್ ನನಗ್ ಗೊತ್ತಿರ ಮಟ್ಟಿಗೆ ಏನು ನಡೆದಿಲ್ಲ ಅಲ್ಲಿ ನನಗ್ ಗೊತ್ತಿರೋ ಮಟ್ಟಿಗೆ ನನಗಿರೋ ಇನ್ಫಾರ್ಮೇಶನ್ ಪ್ರಕಾರ ಏನು ನಡೆದಿಲ್ಲ ನೋಡಪ್ಪ ಅನೇಕ ಸ್ಟಾಂಪ್ ನಾನು ನಡೆದಿಲ್ಲ ಅಂತಲ್ಲ ಇಂಥ ಬೇಕಾದಷ್ಟು ಕಡೆ ನಡೆದಿದ್ದಾವೆ ಆದರೆ ನಾನು ಎಲ್ಲರೂ ಈಗ ಡಿಫೆಂಡ್ ಮಾಡ್ಕೊಳ್ಳಕ್ ಹೋಗಲ್ಲ ಅಲ್ಲಿ ನಡೆದಿದಾವೆ ಹಿಂದೆ ನಡೆದಿತ್ತು ಇದರಲ್ಲಿ ಕುಂಭ ನಡೆದಿತ್ತು ಅಂತ ಹೇಳಿ ಇಲ್ಲಿ ಡಿಫೆಂಡ್ ಮಾಡ್ಕೊಳಕ್ಕೆ ಹೋಗ್ತಾ ನಾನು ಹೋಗಿದ್ದೀನ ಕುಂಭಮೇಳದಲ್ಲಿ ಎಷ್ಟು ಒಂದು ಐವತ್ತರವತ್ತು ಜನ ಸತ್ತಿದ್ರು ಯಾರು ಯಾರು ನಾನು ಟ್ರೈ ಮಾಡಿ ಟೀಕೆ ಮಾಡಿದ್ದ

ನಾವು ಕರ್ದಿಲ್ರಿ ನಾವು ಕರ್ದಿಲ್ಲ ಕ್ರಿಕೆಟ್ ಅಸೋಸಿಯೇಷನ್ ಕೇಳಪ್ಪ ಏ ಕೇಳ್ರಿ ಇಲ್ಲಿ ಸುಮ್ಮನೆ ನೀವೇ ನಿಮ್ ನಿಮ್ನೇ ಮಾತಾಡೋದ್ರೆ ಏನ್ ಪ್ರಯೋಜನ ಹಿಂಗೂ ಮಾತಾಡ್ತೀರಿ ಹಂಗೂ ಮಾತಾಡ್ತೀರಿ ನೀವು ನಾವು ಕರ್ದಿರ್ಲಿಲ್ಲ ಕ್ರಿಕೆಟ್ ಅಸೋಸಿಯೇಷನ್ ಅವ್ರು ಕರ್ದಿದ್ರು ಅವರು ಇಲ್ಲಿ ಮಾಡಬೇಕು ಅಂಥದ್ದು ಇಲ್ಲಿ ಇದರಲ್ಲಿ ವಿಧಾನಸೌಧದ ಮುಂದಗಡೆ ಮಾಡಬೇಕು ಅಂತ ನಾವು ಪರ್ಮಿಷನ್ ಕೊಟ್ಟಿದ್ದೆವು ಮತ್ತು ನಿನ್ನೆ ತಾನೇ ಮ್ಯಾಚ್ ನಡೆದಿರೋದು ಇವತ್ತು ಹೇಳಿದ್ದಾರೆ ಮಾಡಬೇಕು ಅಂತ ಹೇಳಿದ್ರು ಮಾಡಿದ್ದೀವಿ ಅಷ್ಟೇ ನೀವು ಮಾಡಲಿಲ್ಲ ಅಂತಂದರೆ ನೀವೇನು ಬರೀತಿದಿರಿ ಮಾಡಲಿಲ್ಲ ಅಂತ ಬರಿತಿದ್ರಿ ನೀವು ಹೇಳ್ತೀರಿ ಹೇಳ್ತೀವಿ ನೋಡಿರಿ ಈ ದುರಂತ ಏ ಕೇಳಪ್ಪ ಇದೆ ಸುಮ್ನೆ ನೀನು ಎಷ್ಟಾರು ಮಾತಾಡ್ತೀಯ ಏ ಕೇಳಾ ನೀನು ಇರಪ್ಪ ನೀ ಹೇಳದ್ ಕೆಲ ನನಗೆ ಉತ್ತರ ಕೊಡಕ್ಕಾಗಲ್ಲ ನಾನು ಕೇಳಿದ್ರೆ ಕೇಳಪ್ಪ ಸುಮ್ನೆ ಈ ದುರಂತ ನಡಿಬಾರ್ದಾಗಿತ್ತು ನಡೆದೋಗಿದೆ ಸರ್ಕಾರ ಈ ದುರಂತಕ್ಕೆ ನಾವು ಮರುಕ್ತೀವಿ ದುಃಖಿಸ್ತೀವಿ ಮೈಸ್ ನಾವು ಇಲ್ಲಿ ಸಿ ಕ್ರಿಕೆಟ್ ಅಸೋಸಿಯೇಷನ್ನಲ್ಲಿ ನಾವು ಪೊಲೀಸ್ ಒದಗಿಸ್ಕೊಡೋದು ಅಷ್ಟೇ ಅಲ್ಲಿಗೆ ನಾವು ನಾವು ಮಾಡಲ್ಲ ಆ ಫಂಕ್ಷನ್ ಪೊಲೀಸ್ ಭದ್ರ ಭದ್ರ ಭದ್ರತೆಯನ್ನು ಒದಗಿಸ್ಕೊಡ್ತಕ್ಕಂಥದ್ದು ಅಷ್ಟೇ ಸೋ ಅಲ್ಲಿ ಆಗಬಾರ್ದದ ಆಗ್ಬಿಟ್ಟಿದೆ ಅದಕ್ಕೋಸ್ಕರನೇ ಮ್ಯಾಜಿಸ್ಟ್ರೇಟ್ಲಿ ಎಂಕ್ವೈರಿ ಮಾಡ್ತಾ ಇದ್ದೀವಿ ಯಾರು ತಪ್ಪು ತಪ್ಪು ಮೇಲೆ ಕ್ರಮ ತಕರ್ ಮೋರ್ ಪೊಲೀಸ್ ಪೀಪಲ್ ದಿ ಎಂಟೈರ್ ಪೊಲೀಸ್ ಪೀಪಲ್ ಅವೈಲಬಲ್ ಇನ್ ಮೈಸೂರು ಸಿಟಿ ದೇ ಆರ್ ಡಿಪ್ಲಾಯ್ಡ್ ಬೆಂಗಳೂರು बेंगलोर सिटी बेंगलोर सिटी पोलिसिटी जब ड्यूरिंग दिस सिक्यूरिटी जब ऑफकोर्स इट शुड नॉट है सफर विक टीम्स

ನಾವು ಪೊಲೀಸ್ ಭದ್ರತೆಯನ್ನು ಒದಗಿಸ್ಕೊಡ್ತಕ್ಕಂಥದ್ದು ಜನ ಎಷ್ಟು ಜನ ಇದ್ದಾರೆ ಅಷ್ಟು ಜನ ಬರಬೇಕು ಎಷ್ಟು ಜನ ಟಿಕೆಟ್ ಕೊಟ್ಟಿರ್ತಾರೆ ಅಷ್ಟು ಜನ ಬರಬೇಕು ಎಷ್ಟು ಜನ ಪಾಸ್ ಕೊಟ್ಟಿರ್ತಾರೆ ಅವ್ರಷ್ಟು ಜನ ಬರಬೇಕು ಅದಕ್ಕಿಂತ ಜಾಸ್ತಿ ಜನ ಬಂದರೆ ಏನು ಮಾಡ್ತೀಯಪ್ಪ ಎಷ್ಟು ಟಿಕೆಟ್ ಎಷ್ಟು ಜೀಟ್ಗಳು ಇದಾವೆ ಅಷ್ಟೇ ಅಷ್ಟೇ ಪಾಸ್ಗಳು ಕೊಡೋದು ಅಷ್ಟೇ ಟಿಕೆಟ್ ನೋಡೋಣ ಈಗ ಮ್ಯಾಜಿಸ್ಟ್ರೇ ಎನ್ಕ್ವೈರಿ ಮಾಡ್ತಾ ಇದೀವಲ್ಲ ಅದು ಏನಕ್ಕೆ ಬರ್ತದೆ ಅಂತ ಗೊತ್ತಾಗಲಿ ಈಗ ಕ್ರಿಕೆಟ್ ಅಸೋಸಿಯೇಷನ್ ಅವ್ರ ಮೇಲೆ ಬರ್ತದ ಇಲ್ಲ ನಾ ಪೊಲೀಸ್ ಪೀಪಲ್ ಮೇಲೆ ಬರ್ತದ ಅಥವಾ ಇನ್ಯಾವ್ದಾದ್ರು ಅಡ್ಮಿನಿಸ್ಟ್ರೇಷನ್ ಲ್ಯಾಬ್ಸಸ್ ಇದೆಯಾ ಗೊತ್ತಾಗತ್ತಲ್ಲ ಮ್ಯಾಜಿಸ್ಟ್ರೇಟ್ ಎಂಕ್ವೈರಿ ಆಗಿಲ್ಲ ಮ್ಯಾಜಿಸ್ಟ್ರೇಟ್ ಎಂಕ್ವೈರಿ ಆಗಕ್ಕೂ ಮುಂಚಿತವಾಗಿ ನಾನೇ ಎಲ್ಲನೂ ಹೇಳ್ಬಿಟ್ಟು ಈಗಲಿಗೆ ಕೂತ್ಕೊಂಡು ಹೇಳಿ ಅಂತಂದ್ರೆ Yes, you know it is unexpected tragedy. Nobody has expected this. Nobody has expected this. We, we do not know. The crowd would be three to four lakhs. The capacity of the ಸ್ಟೇಡಿಯಂ ವಾಸ್ಟಿ ಓನ್ಲಿ ತರ್ಟಿ ಫೈವ್ ತೌಸಂಡ್ ಎರಡು ಮೂರು ಲಕ್ಷ ಜನ ಬಂದ್ ಬಂದಿದ್ದಾರೆ ಅದಕ್ಕೆ ಅದು ತಪ್ಪು ಯಾರೇ ಆಗಿರಲಿ ಅದಕ್ಕೆ ಮ್ಯಾಜಿಸ್ಟ್ರೇಟ್ ಎನ್ವೈರಿ ಮಾಡ